ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ sir, three wheeler Ape auto.
Ape auto ಮಾಡಲ್ ಎಷ್ಟು ಗಾಡಿ?
ಸರ್, ಹದಿನೇಳು.
ಹದಿನೇಳು. ಓನರ್ ಎಷ್ಟಾಗಿದಾರಣ್ಣ?
ಸರ್, ಇದು ನಾವು ಮೂರನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಇದು ಎಫ್ ಸಿ ಒಂದು ಕ್ಲೋಸ್ ಆಗಿದೆ, ಬೇಕಿದ್ರೆ ಎಫ್ ಸಿ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ. ನಾವು ನಾವು ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿದ್ದು.
ಲೋನ್ ಯಾವುದಿಲ್ಲ?
ಲೋನ್ ಏನಿಲ್ಲ ಸರ್.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸರ್, ಸರಿ, ಟೈರ್ ಸ್ವಲ್ಪ ವೀಕ್ ಇದೆ, ಹಾಕಿಸ್ಕೊಡ್ತೀನಿ.
ಹೊಸ್ತು ಹಾಕ್ಸ್ಕೊಡ್ತೀರಾ?
ಸರ್, ಎರಡು ಎರಡು ಟೈರು ಎರಡು ಟೈರ್ ಸ್ವಲ್ಪ ವೀಕ್ ಇದೆ, ಎರಡು ಟೈರ್ ಹಾಕಿಸ್ಕೊಡ್ತೀನಿ.
ಹ್ಞೂ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದನ್ನ ತಂದಾಗಿಂದನೂ ಇದು ಮೀಟ್ರ್ ರನ್ನಿಂಗ್ ಇರಲಿಲ್ಲ, ಮೀಟ್ರ್ ರನ್ನಿಂಗ್ ಇಲ್ಲ.
ಹಾಂ ಹಾಂ ಹಾಂ
ಅಂದರೆ ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗೈತೆ ಸರ್. ಸರ್ ಸರ್ವಿಸ್ಗೂ ಸರ್ವಿಸ್ ಮಾಡಿಸಿದ್ದೀನಿ ಟೈಮ್ ಟೈಮ್ಗೂ.
ಹ್ಞೂ
ನಾನು ತಂದಾಗ ಏನು ಸ್ವಲ್ಪ ಗೇರ್ ಬಾಕ್ಸ್ ಪ್ರಾಬ್ಲಮ್ ಇತ್ತು, ಗೇರ್ ಬಾಕ್ಸ್ ರೆಡಿ ಮಾಡಿಸಿ ಇಲ್ಲಿಗೆಲ್ಲ ಎರಡು ವರ್ಷ ಹೊಡ್ದೀನಿ ಸರ್, ಏನು ಪ್ರಾಬ್ಲಮ್ ಏನಿಲ್ಲ.
ಗೇರ್ ಬಾಕ್ಸ್ ಎಲ್ಲ ಚೆನ್ನಾಗೈತೆ? ಎಷ್ಟು
ಹಾಂ ಸರ್, ಗೇರ್ ಬಾಕ್ಸ್ ಎಲ್ಲ ಚೆನ್ನಾಗಿದೆ. ಹೊಸ್ದಾಗಿ ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಗೇರ್ ಬಾಕ್ಸ್ ಮಾಡಿಸಿದ್ದು ನಾನು.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಸರ್, ಮೈಲೇಜ್ ಬಂದ್ಬಿಟ್ಟು ಇದು ಸಿಟಿ ಬೆಂಗಳೂರಲ್ಲಿ ಇಪ್ಪತ್ತೈದು ಬರುತ್ತೆ ಸಿಟಿ ಒಳಗಡೆ, ಲಾಂಗ್ ಹೋದರೆ ಮೂವತ್ತು ಬರುತ್ತೆ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ಲ?
ಸರ್, ಎರಡು ಸಾವಿರದ ಹದಿನೇಳು.
ಹದಿನೇಳು ಮಾಡಲು. ಇವಾಗ ಎಲ್ಲಿ
ಹಾಂ ಸರ್, ನಾವು ಇದು
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಇದು ಬೆಂಗಳೂರು ಚಿಕ್ಕಗೊಲ್ಲರಹಟ್ಟಿ, ಸುಂಕದಕಟ್ಟೆ.
ಸುಂಕದಕಟ್ಟೆ, ಬೆಂಗಳೂರು.
ಹಾಂ ಸರ್, ಚಿಕ್ಕಗೊಲ್ಲರಹಟ್ಟಿಯಲ್ಲಿ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಒಳಗಡೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್.
ಗಾಡಿ ಕಂಡೀಷನ್ ಚೆನ್ನಾಗೈತೆ?
ಹಾಂ ಸರ್, ಗಾಡಿ ಗುಡ್ ಕಂಡೀಷನ್ ಐತೆ, ನೋಡಿ ಬೇಕಿದ್ರೆ ತಗೊಳಲ್ಲ ಸರ್ ಅವರು.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಸರ್, ಗಾಡಿಗೆ ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಹ್ಞೂ
ನೆಗೆಷಬಲ್ ಮಾಡಿಕೊಡ್ತೀವಿ ಸರ್.
ಒಂದು ಅರವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್, ಅಂದರೆ ಇದೆಲ್ಲ ಎಲ್ಲ ನಾವೆಲ್ಲ ನಾವೇ ಮಾಡಿಸ್ಕೊಡ್ತಿದ್ದೀವಲ್ಲ.
ಫೈನಲ್ ಎಷ್ಟು? ಹ್ಞೂ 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 ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದರಿಂದ. ಸರ್, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಎಷ್ಟು, ಒಂದು ಐದು ಐದು ಸಾವಿರ?
ಹಾಂ ಸರ್.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ ಸರ್.
ಯಾಕೆ, ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯಿತು.
Thank you ಅಣ್ಣ.
ಸರಿ ಸರ್, ಆಯಿತು.